ಮೊನ್ನೆ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಂಗಮದಲ್ಲಿ ಮಿಂದೆದ್ದರೆ ಬಡತನ ನಿರ್ಮೂಲನೆ ಆಗುತ್ತಾ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಹೊಟ್ಟೆ ತುಂಬುತ್ತಾ ಎನ್ನುವ ಒಂದು ಬಾಲಿಶತನದ ಹೇಳಿಕೆಯಿಂದ ಭಾರತೀಯ ನೂರಾರು ಕೋಟಿ ಹಾಗೂ ಭಕ್ತರ ಮನಸ್ಸಿಗೆ, ಭಾವನೆಗಳಿಗೆ ನೋವುಂಟು ಮಾಡುವಂಥ ಹೇಳಿಕೆ ಅತ್ಯಂತ ಖಂಡನೀಯ. ನಾನು ಈ ಮಾಧ್ಯಮದ ಮೂಲಕ ಅವರು ಕೇಳಲು ಬಯಸುತ್ತೇನೆ, ವ್ಯಾಟಿಕನ್ ಸಿಟಿಗೆ ಹೋಗುವುದರಿಂದ, ಅಲ್ಲಿಯ ಪೋಪ್ ಅವರಿಗೆ ಭೇಟಿಯಾಗುವುದರಿಂದ ಬಡತನ ನಿರ್ಮೂಲನೆ ಆಗುತ್ತಾ, ಹೊಟ್ಟೆ ತುಂಬುತ್ತಾ, ಹಾಗೂ ನಿಮ್ಮದೇ ಪಕ್ಷದಲ್ಲಿರುವಂಥ ಜಮೀರ್ ಅಹಮದ್ ಅವರೊಂದಿಗೆ ಒಮ್ಮೆ ನೀವು ಮೆಕ್ಕಾಕ್ಕೆ ಹೋಗಿ ಬನ್ನಿ. ಹೋಗಿ ಬರೋದಲ್ಲ, ಅಲ್ಲಿ ಹೋಗಿ ಒಂದು ಸೆಲ್ಫಿಯನ್ನು ತೆಗೆದುಕೊಂಡು ಬನ್ನಿ ಸಾಕು. ಆಗ ನಾವು ನಿಮ್ಮ ಪಾದಗಳಿಗೆ ಅಡ್ಡ ಬಿದ್ದು ಬಿಡ್ತೇವೆ. ಆದರೆ ಅದು ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಅಲ್ಲಿ ಅಲ್ಪಸಂಖ್ಯಾತರಿಗೆ ಬಿಟ್ಟು ಯಾವುದೇ ಧರ್ಮದಲ್ಲಿ ಅಲ್ಲಿ ಅವಕಾಶ ಇಲ್ಲ. ಆದರೆ ಈ ಒಂದು ನಿಮ್ಮ ಹೇಳಿಕೆಯಿಂದ ಕೋಟ್ಯಾಂತರ ಹಿಂದೂ ಭಕ್ತರ ಹೃದಯಗಳಿಗೆ, ಭಾವನೆಗಳಿಗೆ ಧಕ್ಕೆಯನ್ನುಂಟು ಮಾಡಿದ್ದು ತಾವು ಸರಿಯಾದ ಕ್ರಮವಲ್ಲ. ಈ ದೇಶದಲ್ಲಿ ಹೆಚ್ಚಿಗೆ ಆಳ್ವಿಕೆ ಮಾಡಿದವರು ನೀವೇ, ಗರೀಬಿ ಹಟಾವೋ ಮಾಡಿದವರು ನೀವೇ. ಯಾಕೆ ನೀವು ಅದನ್ನು ಮಾಡಲಿಲ್ಲ ಅಂತೇಳಿ ಈ ಮೂಲಕ ನಾನು ನಿಮ್ಮನ್ನು ಕೇಳಲು ಬಯಸುತ್ತೇನೆ. ಯಾಕೆ ನಿಮಗೆ ಹಿಂದೂಗಳು ಬರೀ ಕಣ್ಣಿಗೆ ಕಾಣ್ತಾರೆ ಅನ್ನುವಂಥ ಪ್ರಶ್ನೆ ನಮ್ಮದು. ತಾವು ಹಿರಿಯರು, ಹಿರಿಯ ಮುತ್ಸದ್ದಿಗಳು, ಈ ರೀತಿ ಹೇಳಿಕೆ ಕೊಡೋದ್ರಿಂದ ಜನರ ಭಾವನೆಗಳಿಗೆ ಯಾವ ರೀತಿ ಧಕ್ಕೆ ಉಂಟಾಗುತ್ತೆ ಎಂಬ ಕಲ್ಪನೆಯನ್ನು ತಾವು ಇಟ್ಕೊಳ್ಬೇಕು. ಈ ಕಲ್ಪನೆಯನ್ನು ಇಟ್ಕೊಂಡು ತಾವು ಬೇಷರತ್ತಾಗಿ ಕ್ಷಮೆಯನ್ನು ಕೇಳಬೇಕಂತೇಳಿ ನಾನು ಈ ಮಾಧ್ಯಮದ ಮೂಲಕ ನಿಮ್ಮಲ್ಲಿ ಕೇಳ್ಕೊತೇನೆ.